ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಯಾವುದಾದರೂ ವ್ಯಕ್ತಿ ಆತನಿಗೆ ಒತ್ತಡ ಜಾಸ್ತಿಯಾಗಿದೆ ಅಂತಂದಾಗ ಸಾಮಾನ್ಯವಾಗಿ ಎಲ್ಲ ಹೇಳ್ತಾರೆ, ಒಂದು ಸಲ ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು ದೀರ್ಘವಾಗಿ ಉಸಿರು ಬಿಡು ಅಂತಾರೆ. ಅದೇ ರೀತಿ ನಾವು ಯಾವುದಾದ್ರೂ ಪರೀಕ್ಷೆಗಳನ್ನು ಎದುರಿಸಬೇಕು, ಕ್ವೆಶನ್ ಪೇಪರ್ ಕೈಗೆ ಬರ್ತಾ ಇದೆ, ಒತ್ತಡ ಜಾಸ್ತಿ ಆಗ್ತಿದೆ, ಆಗ ಕಣ್ಣು ಮುಚ್ಕೊಂಡು ಒಂದು ದೀರ್ಘವಾದ ಉಸಿರನ್ನು ತೆಗೆದುಕೊಂಡು ಹಾಗೆ ದೀರ್ಘವಾಗಿ ಉಸಿರನ್ನು ಬಿಟ್ಟಾಗ ನಮ್ಮ ದೇಹ ಮನಸ್ಸು ತುಂಬ ರಿಲ್ಯಾಕ್ಸ್ ಆಗುತ್ತೆ. ನಂತರ ನಾವು ಏನು ಆನ್ಸರ್ ಮಾಡಬೇಕು, ಯಾವ ಕ್ವೆಶನ್ ಅಟೆಂಡ್ ಮಾಡಬೇಕು, ಎಲ್ಲ ಒಂಥರ ಕಾಮ್ ಆಗಿರುತ್ತೆ. ಬಹಳ ಸುಲಭವಾಗಿ ಯಾವುದೇ ಸಮಸ್ಯೆಯನ್ನು ಒಂದು ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು ಉಸಿರನ್ನು ಬಿಡೋದ್ರಿಂದ ನಾವು ನಿವಾರಣೆ ಮಾಡ್ಕೋಬಹುದು. ಇನ್ ಬಿಟ್ವೀನ್ ಅವರ್ ನಮ್ಮ ದೈನಂದಿನ ಚಟುವಟಿಕೆಗಳು ಏನು ನಡೀತಾ ಇದೆ, ತುಂಬ ಒಂದು ಒತ್ತಡ ಇರುತ್ತೆ ಎಲ್ಲೇ ಒಂದು ಕೆಲಸ ಮಾಡಬೇಕಾದ್ರೆ. ಆ ಒತ್ತಡನ ಕಮ್ಮಿ ಮಾಡ್ಕೋಬೇಕು ಅಂದರೆ ಈ ಒಂದು ಉಸಿರಾಟ ನಮಗೆ ಎಲ್ಲೋ ಬಹಳ ಪೂರಕವಾಗಿದೆ. ಹಾಗಾಗಿ ಇಂದು ವಿಜ್ಞಾನಿಗಳು ಹೇಳೋದು ಎಲ್ಲ ಕಾಯಿಲೆಗಳಿಗೂ ಮದ್ದು ಪ್ರಾಣಾಯಾಮ ಅಂತ ಹೇಳ್ತಾರೆ. ನೀವು ಪ್ರಾಣಾಯಾಮ ಯಾರು ಮಾಡ್ತೀರಿ, ನಿಮಗೆ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆ ಇರುವುದಿಲ್ಲ, ನೀವು ತುಂಬ ಚೆನ್ನಾಗಿರ್ತೀರಾ ಅಂತ ಅಂತಾರೆ. ನಾವೆಲ್ಲ ಉಸಿರಾಡ್ತೀವಿ ಅಂದರೆ ಮನುಷ್ಯ ಬದುಕಿದಾನೆ ಅಂದರೆ ಅವನು ಉಸಿರಾಡ್ತಿದ್ದಾನೆ ಅಂತ ಅರ್ಥ. ಯಾವ ವ್ಯಕ್ತಿ ಮರಣವನ್ನು ಹೊಂದಿರ್ತಾನೆ ಅವನ ಮೂಗಿನ ಹತ್ರ ಬೆರಳಿಟ್ಟು ನೋಡ್ತಾರೆ ಅವನು ಉಸಿರಾಡ್ತಿದ್ದಾನ ಇಲ್ವಾ ಅಂತ. ಉಸಿರು ನಿಂತೋದಾಗ ಆತ ಮರಣವನ್ನು ಅಪ್ಪಿದ್ದಾನೆ ಅಂತ. ಆದರೆ ಕೆಲವರು ಉಸಿರನ್ನು ಹಿಡಿದುಕೊಳ್ಳುವ ಶಕ್ತಿ ಕೆಲವ್ರಿಗಿರುತ್ತೆ, ಉಸಿರಾಡ್ತಾ ಇಲ್ಲ ಅಂತಲೇ ನಮ್ಗನ್ಸುತ್ತೆ. ಆ ಥರ ಅವರು ಅದನ್ನು ಗಳಿಸಿರ್ತಾರೆ. ಪ್ರಾಣಾಯಾಮ ದೀರ್ಘವಾಗಿ ಪ್ರಾಣಾಯಾಮವನ್ನು ಬಹಳಷ್ಟು ವರ್ಷಗಳ ಕಾಲ ಮಾಡೋದ್ರಿಂದ, ಅಥವಾ ಕೆಲವೊಂದು ಕ್ರೀಡೆಗಳು ಸ್ವಿಮ್ಮಿಂಗ್ ಆಗಿರ್ಬೋದು, ಅಲ್ಲಿ ನೀರಿನಲ್ಲಿ ಉಸಿರು ಹಿಡಿದು ಇಟ್ಕೊಳ್ಳೋ ಅಂಥ ಶಕ್ತಿ ಕೆಲವರಿಗಿರುತ್ತೆ. ಹಾಗಾಗಿ ಬದುಕಲು ನಾವು ಉಸಿರಾಡಲೇಬೇಕು. ಆದರೆ ನಾವೆಲ್ಲ ಉಸಿರಾಡ್ತಿದ್ದೀವಿ ಅಂತ ನಾವು ಅಬ್ ಗಮನಿಸೇ ಇರೋಲ್ಲ, ಎಲ್ಲ ಬದುಕಿರ್ತೀವಿ, ಉಸಿರಾಡ್ತಿರ್ತೀವಿ. ಆದರೆ ಉಸಿರಿನ ಬಗ್ಗೆ ಗಮನ ಇಲ್ಲ, ಹಾಗೆ ಉಸಿರಾಡ್ತಾ ಇರ್ತೀವಿ. ನಮ್ಮ ಉಸಿರಾಟಕ್ಕೂ ನಮ್ಮ ಆರೋಗ್ಯಕ್ಕೂ ನೇರ ನೇರ ಸಂಬಂಧವಿದೆ. ಯಾವ ವ್ಯಕ್ತಿ ಚೆನ್ನಾಗಿ ಉಸಿರಾಡ್ತಾ ಇರ್ತಾನೆ ಅದು ಅವನ ಆರೋಗ್ಯವನ್ನು ಸೂಚಿಸುತ್ತೆ. ಅವನ ಮುಖ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ, ಆ ಮುಖದಲ್ಲಿ ಒಂದು ಕಾಂತಿ ಇರುತ್ತೆ, ಒಂದು ಕಳೆ ಇರುತ್ತೆ, ಒಂದು ಅವನ ಹತ್ರ ಒಂದು ವೈಬ್ಸ್ ಇರುತ್ತೆ. ಕಾರಣ ಅವನ ಉಸಿರಾಟ ಚೆನ್ನಾಗಿದೆ ಅಂತ ಅರ್ಥ. ಯಾವ ವ್ಯಕ್ತಿ ಉಸಿರಾಟದಲ್ಲಿ ಏರುಪೇರಿರುತ್ತೆ ಅದು ಅವನ ಅನಾರೋಗ್ಯವನ್ನು ಸೂಚಿಸುತ್ತೆ. ಹಾಗಾದರೆ ಈ ನಾವು ಆಮೆನ ನೋಡಿದಾಗ ಅದು ನೂರಾರು ವರ್ಷಗಳ ಕಾಲ ಬದುಕುತ್ತೆ. ಆದರೆ ಪರ್ ಮಿನಿಟ್ ಅದರ ಬ್ರೀದಿಂಗ್ ನಾವು ನೋಡಿದ್ರೆ ಕೇವಲ ನಾಲ್ಕು ನಿಮಿಷ ಅಂತ ಅನ್ಬಹುದು, ನಾಲ್ಕು ಸಲ ಒಂದು ಮಿನಿಟ್ಗೆ. ಹಾಗಾಗಿ ಅಂದರೆ ನಿಧಾನವಾಗಿ ದೀರ್ಘವಾಗಿ ಉಸಿರಾಡುವಂತಹ ಜೀವಿಗಳು ತುಂಬ ಅವಕ್ಕೆ ಒಂದು ಅವರ ಏಜಿಂಗ್ ಅಂತ ಅಥವಾ ಲಾಂಜಿವಿಟಿ ಅಂತ ಅಂತೀವಲ್ಲ, ಜೀವಿತಾವಧಿ ಅದು ಜಾಸ್ತಿ ಇರುತ್ತೆ. ಮಕ್ಕಳು ಸಾಮಾನ್ಯವಾಗಿ ಹೊಟ್ಟೆಲಿ ಉಸಿರಾಡುತ್ತೆ, ಅಂದರೆ ವಪೆ ಅಥವಾ ಡಯಾಫ್ರಮ್ ಅಂತ ಅಂತೀವಲ್ಲ, ಆದರೆ ಅದು ದೀರ್ಘವಾದ ಉಸಿರಾಟ, ಅದು ಕರೆಕ್ಟ್ ಉಸಿರಾಟ ಅಂತಲೇ ನಾವು ಹೇಳ್ಬೋದು. ಏಕೆಂತಂದರೆ ಸಂಪೂರ್ಣವಾಗಿ ನಮ್ಮ ಶ್ವಾಸಕೋಶಕ್ಕೆ ಆಕ್ಸಿಜನ್ ಹೋಗಿ ಅಲ್ಲಿಂದ ಕಾರ್ಬನ್ ಡೈಆಕ್ಸೈಡ್ ಎಕ್ಸ್ಚೇಂಜ್ ಮಾಡಿಕೊಂಡು ಬರುವಂತಹ ಕ್ರಿಯೆ ನಡೆಯೋದು ನಾವು ವಪೆ ಅಥವಾ ಡಯಾಫ್ರಾಮಿಂದ ಉಸಿರಾಡಿದಾಗ. ಆದರೆ ಮಕ್ಕಳಲ್ಲಿ ನಾವು ಅದನ್ನು ಮಾಡ್ತಾ ಇರ್ತೀವಿ. ಬೆಳೀತಾ ಬೆಳೀತಾ ಏನು ಮಾಡ್ತೀವಿ ಅಂತಂದರೆ ನಾವು ಎದೆಯ ಭಾಗದಿಂದ ಉಸಿರಾಡ್ತೀವಿ. ಅದು ಶ್ಯಾಲೋ ಬ್ರೀದಿಂಗ್ ಅಂತ ಕರಿಬೋದು ಅದನ್ನು ನಾವು. ಕಾರಣ ಏನಂತಂದರೆ ಈ ಬ್ರೀದಿಂಗ್ ತುಂಬ ಡೀಪಾಗಿ ನಮ್ಮ ಪೂರ್ಣ ಶ್ವಾಸಕೋಶಕ್ಕೆ ಹೋಗಲ್ಲ, ಅದು ಸ್ವಲ್ಪ ಅರ್ಧ ಭಾಗ ಮಾತ್ರ ಹೋಗುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಈ ಒಂದು ಆಕ್ಸಿಜನ್ ಏನು ಎಕ್ಸ್ಚೇಂಜ್ ಆಗಬೇಕು ಅದು ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ಮಕ್ಕಳದು ನಿಜವಾಗ್ಲೂ ಕರೆಕ್ಟ್ ಒಂದು ಉಸಿರಾಟ ಅಂತಲೇ ಹೇಳ್ಬೋದು. ನಂತರ ಏಜ್ ಆಗ್ತಾ ಆಗ್ತಾ ಈ ಒಂದು ಉಸಿರಾಟದ ಒಂದು ಕ್ರಿಯೆ, ಸರಿಯಾದ ಕ್ರಮಬದ್ಧವಾದ ಕ್ರಿಯೆ ಏನಿದೆ ಅದು ಎಲ್ಲೋ ಒಂದು ಕಡೆ ಡೀರೇಲ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ದೀರ್ಘವಾಗಿ ಉಸಿರಾಡಿದಾಗ ಈ ಒತ್ತಡ ಕಮ್ಮಿ ಆಗುತ್ತೆ. ಪ್ರಾಣಾಯಾಮ ಮಾಡಿದಾಗ ನಮಗೆ ಎಲ್ಲ ರೀತಿಯ ಆರೋಗ್ಯದ ಸಮಸ್ಯೆಗಳನ್ನ ನಿವಾರಿಸ್ಬೋದು ಅಂತಾರಲ್ಲ, ಸೈಂಟಿಫಿಕ್ ಆಗಿ ಯಾವ ರೀತಿ ಅಂತ ನಾವು ನೋಡೋದಾದರೆ ದೀರ್ಘವಾದ ಉಸಿರಾಟ ನಮ್ಮ ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ಅದು ಈಕ್ವಲೈಸ್ ಮಾಡುತ್ತೆ, ಅದನ್ನು ಸಮ ರೀತಿಯಲ್ಲಿ ಕೊಂಡ್ ತಗೊಳ್ತಾ ಹೋಗುತ್ತೆ. ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಯಾವಾಗಲೂ ಅದು ಆ್ಯಕ್ಟಿವೇಟ್ ಆದಾಗ ನಮಗೆ ಹೆದರಿಕೆ, ಭಯ, ಕೋಪ ಈ ಥರದ್ದು ಆಂಗ್ಸೈಟಿ, ಫಿಯರು, ಫೈಟು ಈ ಥರದನ್ನು ಒಂಥರ ನಾವು ಸ್ಟಿಮ್ಯುಲೇಟ್ ಮಾಡಿ ನಮ್ಮನ್ನು ಒತ್ತಡ ಸ್ಥಿತಿಗೆ ತೆಗೆದುಕೊಂಡು ಹೋಗೋಂಥದ್ದು ಇದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್. ಕೆಲವೊಂದು ಸಂದರ್ಭ ಅದು ಕ್ರಿಯೇಟ್ ಮಾಡುತ್ತೆ, ಆಗ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ಕೆಲವೊಂದು ಎಂಡೋಕ್ರೈನ್ ಹಾರ್ಮೋನ್ಗಳು, ಅದರಲ್ಲಿ ಅಡ್ರಿನಲ್ ಗ್ಲ್ಯಾಂಡಿಂದ ಉತ್ಪತ್ತಿಯನ್ನೇ ಆಗುವಂತಹ ಹಾರ್ಮೋನುಗಳಾಗಿರ್ಬೋದು, ಕಾರ್ಟಿಸಲ್ಲು, ಇಂಥದ್ರಿಂದ ಈ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗೋದ್ರಿಂದ ಅದು ನಮ್ಮಲ್ಲಿ ಒಂದು ಹೈಪರ್ ಆ್ಯಕ್ಟಿವ್ ಒಂದು ಒತ್ತಡವನ್ನು ನಿರ್ಮಾಣ ಮಾಡುತ್ತೆ. ಆದರೆ ಇದಕ್ಕೆ ಕೌಂಟ್ರಾಕ್ಟ್ ಆಗಿ ಇನ್ನೊಂದು ಮೆಕ್ಯಾನಿಸಮ್ ಇರಲೇಬೇಕು, ಇಲ್ಲ ಅಂತಂದರೆ ಮನುಷ್ಯ ಬದುಕಕ್ಕಾಗಲ್ಲ. ಅದು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್. ಈ parasympathetic nervous system calm down ಮಾಡಿ ನಮ್ಮ ಎಲ್ಲ ಕ್ರಿಯೆಗಳು, ಆ ಬ್ರೀದಿಂಗ್ ಆಗ್ಬೋದು, ಹಾರ್ಟ್ ರೇಟ್ ಆಗ್ಬೋದು, ಬ್ಲಡ್ ಪ್ರೆಷರ್ ಆಗ್ಬೋದು, ಇದನ್ನೆಲ್ಲ ಸಮಸ್ಥಿತಿಗೆ ತರುವಂತಹದ್ದು ಈ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್. ಒನ್ಸ್ ಅಗೇನ್ ಈ ವೇಗಸ್ ನರ್ವ್ ಅಂತ ನೀವು ಕೇಳಿರಬಹುದು, ಅದು ಆಕ್ಟಿವೇಟ್ ಆದಾಗ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ, ನಂತರ ಅದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ಬ್ಯಾಲೆನ್ಸ್ ಮಾಡುತ್ತೆ. ಇದು ಯಾವ ರೀತಿ ಅಂತಂದರೆ ಈ ವೇಗಸ್ ನರ್ವ್ ಆಕ್ಟಿವೇಟ್ ಆಗಬೇಕು ಅಥವಾ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗಬೇಕು ಅಂದರೆ ಅಲ್ಲಿ ಬ್ರೀದಿಂಗ್ ಅನ್ನೋದು, ಉಸಿರಾಟ ಅನ್ನೋದು ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ. ನಾವು ದೀರ್ಘವಾಗಿ ಉಸಿರಾಡಿದಾಗ ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗೋದ್ರಿಂದ ನಮ್ಮ ಎಂಥ ಪರಿಸ್ಥಿತಿಯಲ್ಲೂ ನಾವಿದ್ರೂ ನಮ್ಮನ್ನು ಆ ಪರಿಸ್ಥಿತಿಯಿಂದ ಹೊರತಂದು ನಮ್ಮ ದೇಹದ ಎಲ್ಲ ಕ್ರಿಯೆಗಳು ಸರಿಯಾಗಿ ನಡೆಯುವ ಹಾಗೆ ಮಾಡೋದು ಈ ಒಂದು ಬ್ರೀದಿಂಗ್. ಹಾಗಾಗಿ ಯಾವ ವ್ಯಕ್ತಿ ಈ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡ್ತಾನೆ ಅವನು ಒತ್ತಡವನ್ನು ಬಹಳ ಸುಲಭವಾಗಿ ಅದ್ಭುತವಾಗಿ ಅದರ ನಿರ್ವಹಣೆಯನ್ನು ಮಾಡ್ತಾನೆ. ಈಗ ನಮಗೆ ಎರಡು ನಾಸ್ಟ್ರಿಲ್ ಇದೆ, ಮೂಗಿನ ಹೊಳ್ಳೆಗಳು. ಅಂದರೆ ಒಂದರಿಂದಾನೇ ನಾವು ಉಸಿರಾಡ್ಬೋದಾ ಅಂದರೆ ಉಸಿರಾಡ್ಬೋದು, ಆದರೆ ನಮಗೆ ಎರಡಿದೆ. ಅದನ್ನು ಈ ಒಂದು ಯೋಗದ ಪ್ರಕ್ರಿಯೆ ಅಥವಾ ಪ್ರಾಣಾಯಾಮ ಮಾಡಬೇಕಾದ್ರೆ ಅದನ್ನ ಚಂದ್ರನಾಡಿ ಸೂರ್ಯನಾಡಿ ಅಂತೆಲ್ಲ ಹೇಳ್ತಾರೆ. ಸೊ ಈಗ ನಾವು ಈ ಒಂದು ಒಂದೇ ನಾಸ್ಟ್ರಿಲ್ ಅಥವಾ ಒಂದೇ ಮೂಗಿನ ಹೊಳ್ಳೆಯಿಂದ ಉಸಿರಾಡಿದ್ರೆ ಏನಾಗುತ್ತೆ ಅಂತ ನಾವು ನೋಡೋದಾದ್ರೆ, ಬಲ ಮೂಗಿನ ಹೊಳ್ಳೆಯಿಂದ ಉಸಿರಾಡಿದಾಗ ಎಡಮೆದುಳು ಆಕ್ಟಿವೇಟ್ ಆಗುತ್ತೆ. ಎಡಭಾಗದ ಒಂದು ನಾಸ್ಟ್ರಿಲ್ ಅಥವಾ ಹೊಳ್ಳೆಯಿಂದ ಉಸಿರಾಡಿದಾಗ ಬಲ ಮೆದುಳು ಆಕ್ಟಿವೇಟ್ ಆಗುತ್ತೆ. ಕೆಲವೊಂದು ಪ್ರಾಣಾಯಾಮ ಪ್ರಕ್ರಿಯೆಯಲ್ಲಿ ನಾವು ಬಲ ಒಂದು ಹೊಳ್ಳೆಯಿಂದ ಉಸಿರಾಡ್ತೀವಿ, ಎಡಗಡೆ ಅದನ್ನು ಕ್ಲೋಸ್ ಮಾಡಿರ್ತೀವಿ. ನಂತರ ಆಲ್ಟರ್ನೇಟ್ ಎಡಗಡೆಯಿಂದ ಉಸಿರಾಡ್ತೀವಿ, ಬಲಗಡೆ ಆ ಮೂಗಿನ ಹೊಳ್ಳೆಯನ್ನು ಕ್ಲೋಸ್ ಮಾಡಿರ್ತೀವಿ. ಆಮೇಲೆ ಆಲ್ಟರ್ನೇಟಿವ್ ಬ್ರೀದಿಂಗ್ ಮಾಡ್ತೀವಿ. ಇದೆಲ್ಲ ಮಾಡೋದ್ರಿಂದ ಬಲ ಮೆದುಳು ಆಕ್ಟಿವೇಟು, ಎಡ ಮೆದುಳು ಆಕ್ಟಿವೇಟ್ ಆಗೋದು, ಆಮೇಲೆ ಎರಡನ್ನ ಬ್ಯಾಲೆನ್ಸ್ಗೆ ಥರ ಅಂಥದ್ದು ಈ ಮತ್ತು ಆಲ್ಟರ್ನೇಟಿವ್ ಬ್ರೀದಿಂಗ್, ಬಲಗಡೆ ಉಸಿರು ತಗೊಂಡು ಎಡಗಡೆ ಬಿಡೋದು, ಎಡಗಡೆ ತಗೊಂಡು ಬಲಗಡೆ ಬಿಡೋದು, ಈ ರೀತಿ. ಇದರ ಜೊತೆ ಬೇಕಾದಷ್ಟು ಈ ಪ್ರಾಣಾಯಾಮದಲ್ಲಿ ನಡೆದಾಗ ಭ್ರಮರಿ ಪ್ರಾಣಾಯಾಮ ತುಂಬ ಒಳ್ಳೆಯದು. ನಿಮಗೆ ನಿದ್ರೆ ಮಾಡೋಕ್ಕೆ ಆಗಿಲ್ಲ ಅಂದಾಗ ಇದನ್ನು ನೀವು ಮಾಡಿ, ನಿಮಗೆ ಖಂಡಿತವಾಗ್ಲೂ ಒಳ್ಳೆ ನಿದ್ದೆ ಬರುತ್ತೆ. ಸ್ಟ್ರೆಸ್ ಜಾಸ್ತಿ ಆದಾಗ ಇದನ್ನು ಮಾಡಿ ಅಂತಾರೆ. ಕೆಲವೊಮ್ಮೆ ಬಾಯಲ್ಲಿ ಹುಣ್ಣಾಗೋದು, ಕಾನ್ಸ್ಟಿಪೇಷನ್ ಆಗೋದು, ಕೆಲವೊಂದು ಇದೆಲ್ಲ ಒತ್ತಡಕ್ಕೆ ಸಂಬಂಧಿಸಿದಂತಹ ಇದು ಪ್ರಕ್ರಿಯೆಗಳು ಆಗುತ್ತೆ, ಕಾಯಿಲೆಗಳು. ಏನೇ ಒಂದು ಇದಕ್ಕೆ ಔಷಧೋಪಚಾರ ಮಾಡಿದ್ರೂ ಇದು ಕಮ್ಮಿ ಆಗೋಲ್ಲ. ಕಾರಣ ಇದು ನಮ್ಮ sympathetic nervous system hyper active ಆಗಿರೋದ್ರಿಂದ ಉಂಟಾಗಿರುವ ಅನಾರೋಗ್ಯಗಳು. ಇದನ್ನು ಕಮ್ಮಿ ಮಾಡ್ಕೋಬೇಕು ಅಂದರೆ ನೀವು ಬೇರೆ ವೈಟಮಿನ್ಸ್ಗಳು ಇದನ್ನೆಲ್ಲ ತಗೊಳ್ಳೋದ್ರ ಜೊತೆಯಲ್ಲಿ ಪ್ರಾಣಾಯಾಮ ಮಾಡಿದಾಗಲೂ ಸಹ ಅದ್ಭುತವಾಗಿ ಇದು ನಮಗೆ ಒಂದು ಆರೋಗ್ಯವನ್ನು ನೀಡುತ್ತೆ. ಹಾಗಾಗಿ ಈ ಒತ್ತಡದ ನಿರ್ವಹಣೆಯಲ್ಲಿ ಬೇಕಾದಷ್ಟು ಟಿಪ್ಸ್ಗಳಿದೆ, ಆದರೆ ಉಸಿರಾಟ ಅನ್ನೋದಿದೆಯಲ್ಲ ಅದು ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಇನ್ ಬಿಟ್ವೀನ್ ಅವರ್ ವರ್ಕ್ ನಾವು ಒತ್ತಡ ಕಮ್ಮಿ ಮಾಡ್ಕೋಬೇಕು. ಯಾವ ರೀತಿ ಉಸಿರಾಡಬೇಕು ಅಂದರೆ ಫೋರ್ ಸೆವೆನ್ ಏಯ್ಟ್ ಅಂತ ಕರಿತೀವಿ. ಫೋರ್ ಅಂದರೆ ಫೋರ್ ಕೌಂಟ್ ಮಾಡಿದಾಗ ಉಸಿರನ್ನು ದೀರ್ಘವಾಗಿ ತಗೊಳ್ಳೋದು, ಸೆವೆನ್ ಅಂದರೆ ಉಸಿರನ್ನು ಹಿಡಿದಿಟ್ಕೊಳ್ಳೋದು ಸೆವೆನ್ ಕೌಂಟ್ವರೆಗೂ, ಏಯ್ಟ್ ಅಂದರೆ ದೀರ್ಘವಾಗಿ ಉಸಿರನ್ನು ಉಸಿರು ತಗೊಳ್ಳೋದ್ಕಿಂತ ಇನ್ನೂ ದೀರ್ಘವಾಗಿ ಉಸಿರನ್ನು ಹೊರಬಿಡೋದು, ನಿಧಾನಗತಿಯಲ್ಲಿ ಹೊರಬಿಡೋದ್ರಿಂದ ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ. ಇವೆಲ್ಲ ಮಾಡೋದ್ರಿಂದ ನಮ್ಮ ಪ್ರೀಫ್ರಾಂಟಲ್ ಕಾರ್ಟೆಕ್ಸ್ ಆಕ್ಟಿವೇಟ್ ಆಗುತ್ತೆ. ಯಾವಾಗ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ, ಪ್ರೀಫ್ರಾಂಟಲ್ ಕಾರ್ಟೆಕ್ಸ್ನ ಅದು ಆಕ್ಟಿವೇಟ್ ಮಾಡೋದ್ರಿಂದ ನಮ್ಮ ಪ್ರಾಣಿ ಮೆದುಳು ಅಂತ ಏನಿದೆ, ಪ್ರೀಫ್ರಾಂಟಲ್ ಕಾರ್ಟೆಕ್ಸು ಮನುಷ್ಯನ ಮೆದುಳದು ಆ್ಯಕ್ಚುಯಲ್ ಆಗಿ. ಅದಕ್ಕೆ ಮನುಷ್ಯನನ್ನು ಶ್ರೇಷ್ಠ ಜೀವಿ ಅಂತನ್ನೋದು. ಬೇರೆ ಜೀವಿಗಳಿಗೆ ಇರದಂತಹ ಅದ್ಭುತವಾದ ಕೆಲವೊಂದು ಗುಣಗಳು ಮನುಷ್ಯನಿಗಿದೆ. ಕಾರಣ ಅವನಲ್ಲಿ ಆ ನಿಯೋಕಾರ್ಟೆಕ್ಸ್ ಎವಲ್ಯೂಷನ್ ವಿಕಾಸದನವನ್ನು ನಾವು ನೋಡಿದಾಗ ಈ ನಿಯೋಕಾರ್ಟೆಕ್ಸ್ ಅಥವಾ ಮೆಮಿಲಿಯನ್ ಬ್ರೈನ್ ಅಥವಾ ಅದು ತುಂಬ ಚೆನ್ನಾಗಿದೆ. ಅದರಲ್ಲಿ ಪ್ರೀಫ್ರಾಂಟಲ್ ಕಾರ್ಟೆಕ್ಸು ಮುಂದೆ ಇರೋಂಥದ್ದು, ಇದು ಆಕ್ಟಿವೇಟ್ ಆಗುತ್ತೆ, ಬ್ಲಡ್ ಫ್ಲೋ ಜಾಸ್ತಿ ಆಗ್ತಾ ಬರುತ್ತೆ. ಆವಾಗ ನಮ್ಮ ಪ್ರಾಣಿ ಮೆದುಳು ಅದು ಸಪ್ರೆಸ್ ಆಗುತ್ತೆ. ಒತ್ತಡ ನಮ್ಗೆ ಏನಕ್ಕೆ ಬಂದಿದೆ ಅದರಿಂದ ಈಚೆ ಬರೋದಕ್ಕೆ ನಮ್ಮ ಪ್ರೀಫ್ರಾಂಟಲ್ ಕಾರ್ಟೆಕ್ಸ್ ನಮಗೆ ಸಪೋರ್ಟ್ ಮಾಡೋದ್ರಿಂದ ಪ್ರಾಣಶಕ್ತಿ ಅನ್ನೋದು ನಮ್ಮ ಉಸಿರಾಟದಲ್ಲಿದೆ. ಪ್ರಾಣವಾಯು ಅಂತ ನಾವು ಹೇಳ್ತೀವಿ. ಆ ಪ್ರಾಣವಾಯು ಹೊರಟೋದ್ರೆ ಮನುಷ್ಯ ಆ ಥರ ಮರಣವನ್ನು ಅಪ್ದಾನೆ ಅಂತ ಅರ್ಥ. ಹಾಗಾಗಿ ಪ್ರಾಣಾಯಾಮಕ್ಕೆ ಇತ್ತೀಚಿನ ದಿನದಲ್ಲಿ ಸಂಶೋಧನೆಯಲ್ಲಿ ಬಹಳ ಒಂದು ಮಹತ್ವದ ಸ್ಥಾನವನ್ನು ಕೊಟ್ಟಿದ್ದಾರೆ. ಎಲ್ಲ ಕಾಯಿಲೆಗಳಿಗೂ, ಅದು ಮಾನಸಿಕ, ದೈಹಿಕ ಎಲ್ಲ ಥರದ ತೊಂದರೆಗಳಿಗೂ ಪ್ರಾಣಾಯಾಮದಿಂದ ನಿವಾರಣೆ ಮಾಡಬಹುದು ಅಂತ ಹೇಳ್ತಾರೆ. ಕಾರಣ, ಪ್ರಾಣಾಯಾಮ ಮಾಡಿದಾಗ ಅಥವಾ ಉಸಿರನ್ನು ದೀರ್ಘವಾಗಿ ತಗೊಂಡು ದೀರ್ಘವಾಗಿ ಬಿಡುವ ಕ್ರಿಯೆ ಮಾಡಿದಾಗ, ಇದರಲ್ಲಿ ಬೇಕಾದಷ್ಟು ಇದೆ ಪ್ರಾಣಾಯಾಮದಲ್ಲಿ. ಇದನ್ನು ಸರಿಯಾಗಿ ಅನುಸರಣೆ ನಾವು ಮಾಡಿದ್ರೆ ನಮ್ಮ ಸರ್ಕ್ಯಾಡಿಯಲ್ ರಿದಮ್ ತುಂಬ ಚೆನ್ನಾಗಿರುತ್ತೆ. ಅಂದರೆ ನಮ್ಮ ಒಳಗಡೆ ಒಂದು ಜೈವಿಕ ಗಡಿಯಾರ ಇದೆ. ಈ ಜೈವಿಕ ಗಡಿಯಾರ ಸರಿಯಾಗಿ ಕೆಲಸ ಮಾಡಿದ್ರೆ ನಾವು ಅದ್ಭುತವಾಗಿರ್ತೀವಿ. ಏಕೆಂದರೆ ಗಡಿಯಾರ ಅಂದರೆ ನೀವೆಲ್ಲ ಅನ್ಕೊಂಡಿರ್ಬೋದು, ಹೊರಗಡೆ ನಾವು ಸಮಯ ನೋಡ್ತೀವಲ್ಲ, ಅದೊಂದೇ ಗಡಿಯಾರ ಅಲ್ಲ. ಅದರ ಜೊತೆಯಲ್ಲಿ ನಮ್ಮ ದೇಹದಲ್ಲೇ ಒಂದು ಗಡಿಯಾರ ಇದೆ. ಆ ಗಡಿಯಾರ ಇರೋದ್ರಿಂದನೇ ನಾವು ಮುಂಜಾನೆ ಎದ್ದೇಳ್ತೀವಿ, ಆಮೇಲೆ ರಾತ್ರಿ ಹೊತ್ತು ಮಲ್ಕೊಳ್ಳೋದು, ಅಂದರೆ ಬೇರೆ ಬೇರೆ ಕೆಲಸವನ್ನು ಸಮಯಕ್ಕೆ ತಕ್ಕಂತೆ ಮಾಡೋದು. ಗಡಿಯಾರ ಇಲ್ಲದೆ ಹೋದರೂ ಸಹ ನಾವು ಮುಂಜಾನೆ ಎದ್ದೇಳ್ತೀವಿ. ಕಾರಣ ಜೈವಿಕ ಗಡಿಯಾರ, ಅದು ನಮಗೆ ಸಿಗ್ನಲ್ ಕೊಡುತ್ತೆ, ಬೆಳಗಾಯಿತು ಎದ್ದೇಳು ಅನ್ನುವ ಸಿಗ್ನಲ್. ಅದೇ ರೀತಿ ಬೇರೆ ಬೇರೆ ಸಿಗ್ನಲ್ ಕೊಡೋದು ಜೈವಿಕ ಗಡಿಯಾರ. ಅದೇ ರೀತಿ ಪ್ರತಿಯೊಂದು ಅಂಗಾಂಗದಲ್ಲೂ ಒಂದು ಗಡಿಯಾರ ಇದೆ. ಇದು ಓವರಾಲ್ ಬಾಡಿ ಒಳಗಡೆ ಒಂದು ಜೈವಿಕ ಗಡಿಯಾರ ಆದರೆ, ಲಿವರಲ್ಲಿ ಒಂದು ಗಡಿಯಾರ, ಲಿವರ್ ಸೆಲ್ಗಳಲ್ಲಿ ಒಂದು ಗಡಿಯಾರ, ನಮ್ಮ ಶ್ವಾಸಕೋಶದಲ್ಲಿ ಒಂದು ಗಡಿಯಾರ. ಅಂದರೆ ಬಯಾಲಜಿಕಲ್ ಕ್ಲಾಕ್ ಅಂತ ನಾವು ಕರಿತೀವಿ. ಅದು ಕಣ್ಣು ಕಾಣೋದಿಲ್ಲ, ಆದರೆ ಆಟೋಮೆಟಿಕ್ ಆಗಿ ಅದು ಅದರ ಕಾರ್ಯವನ್ನು ನಿರ್ವಹಿಸ್ತಾ ಇರುತ್ತೆ. ಈ ಸರ್ಕ್ಯಾಡಿಯಲ್ ರಿದಮ್ ಏನಿದೆ, ರಿದಮ್ ಅಂತ ಒಂದು ಅಂತೀವಲ್ಲ, ರಾತ್ರಿ ಮಲಗೋದು, ಬೆಳಗ್ಗೆ ಏಳೋದು. ಅದಕ್ಕೋಸ್ಕರ ನಾವು ಬೇರೆ ದೂರದ ದೇಶಕ್ಕೆ ಹೋದರೆ ಜೆಟ್ ಲ್ಯಾಗ್ ಅಂತ ಆಗುತ್ತೆ. ಅಂದರೆ ನಮಗೆ ಆ ಒಂದು ಸಮಯ ಬೇರೆ ಬೇರೆ ಆಗೋದ್ರಿಂದ ನಮ್ಮ ಒಂದು ಜೈವಿಕ ಗಡಿಯಾರ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಹಾಗಾಗಿ ಈ ಜೈವಿಕ ಗಡಿಯಾರ ಸರಿಯಾಗಿ ನಡಿಬೇಕು ಅನ್ನೋದಾದರೆ, ಮತ್ತು ನಮ್ಮ ಎಂಡೋಕ್ರೈನ್ ಆರ್ಗನ್ಸ್, ಎಂಡೋಕ್ರೈನ್ ಗ್ಲ್ಯಾಂಡ್ಗಳು ಏನಿದೆ, ಈ ಹಾರ್ಮೋನುಗಳನ್ನು ಸರಿಯಾದ ಕ್ರಮದಲ್ಲಿ ಬಿಡುಗಡೆ ಆಗಬೇಕು ಅಂದರೆ ಇದು ಈ ಒಂದು ಉಸಿರಾಟ ಬಹಳ ಮುಖ್ಯ ಅಂತ ಹೇಳ್ಬಹುದು. ಇದೇ ರೀತಿ ಹೈಪೋಥಾಲಮಸ್ ಪಿಟ್ಯೂಟರಿ ಆಕ್ಸಿಸ್ ಇದು ಸರಿಯಾಗಿ ಕಾರ್ಯನಿರ್ವಹಿಸಬೇಕು ಅಂದರೆ, ಮತ್ತೆ ನಮ್ಮ ಇಮ್ಯುನಿಟಿ, ರೋಗ ಪ್ರತಿರೋಧಕ ಶಕ್ತಿ ಚೆನ್ನಾಗಿ ಬಿಡುಗಡೆಯಾಗಬೇಕು. ಇವೆಲ್ಲ ಬಹಳ ಮುಖ್ಯ. ಆರೋಗ್ಯದ ಕಾಪಾಡುವಲ್ಲಿ ಈ ಎಲ್ಲ ಪ್ರಕ್ರಿಯೆ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಇದೆಲ್ಲ ಸರಿಯಾಗಬೇಕು ಅಂದರೆ ಮೊದಲು ನಮ್ಮ ಉಸಿರಾಟವನ್ನು ನಾವು ಸರಿ ಮಾಡ್ಕೋಬೇಕು. ಬಹಳಷ್ಟು ಜನ ಸರಿಯಾದ ಕ್ರಮದಲ್ಲಿ ಉಸಿರಾಡ್ತಿರೋದಿಲ್ಲ. ಹಾಗಾಗಿ ಅವರ ಯಾವಾಗಲೂ ಸುಸ್ತು, ಮತ್ತು ಯಾವಾಗಲೂ ಮುಖ ಕಳೆಗುಂದಿರುತ್ತೆ. ಅವ್ರು ಏನು ಕೆಲಸನ ಫುಲ್ಲು ಅವರು ಒಂದು ಕಾರ್ಯಕ್ಷಮತೆ, ಫಂಕ್ಷನ್ಯಾಲಿಟಿ ಅಂತ ನಾವೇನು ಹೇಳ್ತೀವಿ ಅದು ಇರೋದಿಲ್ಲ. ಹೀಗಾಗಿ ಬಹಳ ತೊಂದರೆಗಳನ್ನು ಅವರು ಅನುಭವಿಸ್ತಾ ಇರ್ತಾರೆ.
ಇದಕ್ಕೆ ಪರಿಹಾರ ಅಂತಂದರೆ ಬೇರೆ ಬೇರೆ ಏನೇನೋ ಟಿಪ್ಸ್ಗಳಿದೆ, ಆಹಾರ, ಬೇರೆ ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ, ಹವ್ಯಾಸ, ಇದೆಲ್ಲದಕ್ಕಿಂತ ಮುಖ್ಯವಾಗಿ ಉಸಿರಾಟದಿಂದ ಎಲ್ಲ ಕಾಯಿಲೆಗಳಿಗೂ ಮದ್ದಿದೆ. ಒತ್ತಡವನ್ನು ನಿವಾರಣೆ ಮಾಡಬಹುದು. ಒತ್ತಡ ನಿವಾರಣೆ ಆದಾಗ ನಮ್ಮ ದೇಹದಲ್ಲಿ ಬಿಡುಗಡೆಯಾಗುವ ಬೇಕಾದಷ್ಟು ಟಾಕ್ಸಿನ್ಸ್ಗಳು ಅಥವಾ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಷೀಸ್ಗಳೇನಿದೆ ಅದೆಲ್ಲ ಕಡಿಮೆಯಾಗುತ್ತೆ. ಹಾಗಾಗಿ ಓವರಾಲ್ ಒಳ್ಳೆಯ ಆರೋಗ್ಯ ಬೇಕು, ದೀರ್ಘಕಾಲ ಮನುಷ್ಯ ಬದುಕಬೇಕು, ಅದು ವಯಸ್ಸು, ಆರೋಗ್ಯ, ಆಯುಷ್ಯ ಜೊತೆಗೆ ಆರೋಗ್ಯನೂ ಇರಬೇಕು ಅಂದರೆ ಉಸಿರಾಟದ ಕ್ರಮವನ್ನು ನಾವು ಮೊದಲನೇದಾಗಿ ತಿಳ್ಕೋಬೇಕು, ಯಾವ ರೀತಿ ಮಾಡಬೇಕು ಅಂತ. ಇದರ ಜೊತೆಯಲ್ಲಿ ಕೆಲವೊಮ್ಮೆ ಮೆಡಿಟೇಷನ್ ಅಂದರೆ ಮೆಡಿಟೇಷನಲ್ಲಿ ಉಸಿರಾಟದ ಕಡೆ ಗಮನ ಕೊಡ್ತಾ ಇರ್ತೀವಿ ಅಷ್ಟೇ. ನಾವು ಒಂದು ಕಡೆ ಕೆ ನಮ್ಮ ಗಮನವನ್ನು ಕೇಂದ್ರೀಕರಿಸ್ತೀವಿ, ನಮ್ಮ ದೇಹವನ್ನು ನಾವು ಅವಲೋಕಿಸಿರ್ತೀವಿ. ಹಾಗಾಗಿ ಈ ಒಂದು ಪ್ರಕ್ರಿಯೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಪ್ರಾಣಾಯಾಮ ಒಂದು ಅದ್ಭುತ ಎಲ್ಲ ಕಾಯಿಲೆಗಳಿಗೂ, ಅದರಲ್ಲೂ ಮುಖ್ಯವಾಗಿ ಇನ್ಸೋಮ್ನಿಯಾ, ನಿದ್ರಾಹೀನತೆ ಆಗ್ಬೋದು, ಒತ್ತಡ ಆಗಿರ್ಬೋದು, ಇಂಡೈಜೆಷನ್ ಆಗಿರಬಹುದು, ಗ್ಯಾಸ್ಟ್ರೈಟಿಸ್ ಆಗಿರ್ಬೋದು, ಬೇಕಾದಷ್ಟು ತೊಂದರೆಗಳಿಗೆ ಉಸಿರಾಟದಿಂದನೇ ನಾವು ಅದನ್ನು ನಿವಾರಣೆ ಮಾಡಬಹುದು. ನಮಸ್ಕಾರ.